ಪುನೀತ್ ಅವರ ಹೆಸರು ಪುಣ್ಯ ಸ್ಮರಣೆ ಈಗ 4ನೇ ವರ್ಷ ಕೂಡ ಕಂಟಿನ್ಯೂ ನಡೀತಾ ಇದೆ. ಹಾಗಾಗಿ ಅವರ ಹೆಸರಲ್ಲಿ ಮೊದಲನೇ ಒಂದು 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ತದನಂತರ ಪುಷ್ಪ ಅರ್ಚನೆ ಮಾಡಬೇಕು ಅಂತ ತಮ್ಮೆಲ್ಲರೂ ವೇದಿಕೆ ಮೇಲೆ
.
ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅಭಿಮಾನಿ ಬಳಗ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಪುನೀತ್ ರಾಜ್‌ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಮಂಡ್ಯ ಗಾಂಧಿ ಭವನದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಪುನೀತ್ ರಾಜ್‌ಕುಮಾರ್ ಅವರು ಚಿತ್ರನಟರಾಗಿ ಕನ್ನಡದ ಚಿತ್ರರಂಗಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಂಥ ಮೇರು ನಟ. ಅವರು ಇಡೀ ಕಲಾ ಸಮೂಹವನ್ನು ಅಗಲಿ 4 ವರ್ಷ ಆಗಿದೆ. ಅದರ ಪ್ರಯುಕ್ತವಾಗಿ ನಮ್ಮ ಜೀವಧಾರೆ ಟ್ರಸ್ಟ್ ಮತ್ತು ರೆಡ್ ಕ್ರಾಸ್ ಇಡೀ ಮಂಡ್ಯದಲ್ಲಿ ಹಲವಾರು ರಕ್ತದಾನ ಶಿಬಿರಗಳನ್ನು ಏರ್ಪಡಿಸ್ತಾ ಇದ್ದಾರೆ. ಮಂಡ್ಯದ ರಕ್ತ ದಾನಿಗಳಿಗೆ ಇದೊಂದು ಒಳ್ಳೆ ವೇದಿಕೆಯನ್ನು ರಕ್ತದಾರೆ ಜೀವನಧಾರೆ ಟ್ರಸ್ಟ್ ಕಲ್ಪಿಸಿಕೊಟ್ಟಿದೆ. ಹಲವಾರು ಜೀವಗಳನ್ನು ಉಳಿಸೋದ್ರಲ್ಲಿ ಮಹತ್ತರವಾದ ಕಾರ್ಯವನ್ನು ಕೂಡ ಈ ಟ್ರಸ್ಟ್ ಮಾಡಿದೆ. ಅದರ ಮುಖ್ಯಸ್ಥರಿಗೆ, ಅದರ ಸಂಸ್ಥೆಯ ಹಿಂದೆ ಮುಂದೆ ಪರೋಕ್ಷ ಪ್ರತ್ಯಕ್ಷವಾಗಿ ದುಡಿತಾ ಇರೋರಿಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಜೀವಕ್ಕೆ ರಕ್ತ ಅತಿ ಅತ್ಯಮೂಲ್ಯವಾದದ್ದು. ಅದಕ್ಕೆ ಪವಿತ್ರ ಕೆಲಸವನ್ನು ಆ ಟ್ರಸ್ಟ್ನವ್ರು ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗಲಿ. ಪುನೀತ್ ರಾಜ್‌ಕುಮಾರ್ ಅವರು ಕಲಾ ಸೇವೆಯನ್ನು ಎಲ್ರಿಗೂ ಸ್ಫೂರ್ತಿ ಆಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.